ಜೀವನದಲ್ಲಿ ರಿಸ್ಕ್ ತೆಗೆದುಕೊಳ್ಳಬೇಕು. ಒಂದು ವೇಳೆ ಗೆದ್ದರೆ ನೀವು ಲೀಡ್ ಮಾಡಬಹುದು, ಒಂದು ವೇಳೆ ಸೋತರೆ ಬೇರೊಬ್ಬರಿಗೆ ಗೈಡ್ ಮಾಡಬಹುದು. ಅದಕ್ಕೆ ಜೀವನದಲ್ಲಿ ರಿಸ್ಕನ್ನು ತೆಗೆದುಕೊಂಡು ಯಾರು ಗೆದ್ದಿರ್ತಾರ ತಮ್ಮ ಗುರಿಯನ್ನು ಮುಟ್ಟಿರ್ತಾರೆ. ನಿಸ್ವಾರ್ಥಿಯಾಗಿ ಬದುಕುವವರು ಸತ್ತರೂ ಬದುಕಂತಿರ್ತಾರೆ. ನಿಸ್ವಾರ್ಥಿಯಾಗಿ ಬದುಕಿದ್ದವರು ಸತ್ತರೂ ಬದುಕಿರ್ತಾರೆ. ಸ್ವಾರ್ಥಿಯಾಗಿ ಬದುಕುವವರು ಬದುಕಿದ್ರು ಸತ್ತಂತಿರ್ತಾರೆ. ಅದಕ್ಕೆ ದೇವರಿದ್ದಾನೆ ಎಂಬ ನಂಬಿಕೆ ಬಲವಾಗಿ ಇರಬೇಕೇ ಹೊರತು ದೇವರೇ ಎಲ್ಲವನ್ನು ಮಾಡ್ತಾನೆ ಎಂಬ ಭ್ರಮೆಯಲ್ಲಿ ನಾವಿರಬಾರದು. ಅದಕ್ಕೆ ಮನುಷ್ಯರಿಂದ ಮನುಷ್ಯರನ್ನು ಬೇರ್ಪಡಿಸುವುದು ತಂದ್ರ ನಾಲಿಗೆ ಮತ್ತು ಹಣ, ಮಾತು ಮತ್ತು ಹಣ. ಇವು ಹಿತಮಿತವಾಗಿದ್ದರೆ ನಾವು ಜನರನ್ನು ಬೇರ್ಪಡಿಸೋದಕ್ಕೆ ಸಾಧ್ಯನೇ ಇಲ್ಲ. ಜನರೊಂದಿಗೆ ನಾವು ಕೂಡಿಕೊಂಡು ಬದುಕ್ತೇವೆ. ಇನ್ನು ಜೀವನದಲ್ಲಿ ಆಸೆ ಅಥವಾ ನಿರೀಕ್ಷೆಗಳನ್ನು ಇಟ್ಟುಕೊಳ್ಳೋದು ತಪ್ಪಲ್ಲ, ಆದರೆ ನೀವು ಅಂದುಕೊಂಡಂತೆ ನಡೆಯುತ್ತದೆ ಎಂದು ಭಾವಿಸುವುದು ತಪ್ಪು. ನಮ್ಮ ನಿರೀಕ್ಷೆಗಳು ತಲೆ ಕೆಳಗಾಗಬಹುದು ಎಂಬ ಎಚ್ಚರ ಇರಬೇಕಾಗತ್ತೆ ನಮಗೆ. ಅದಕ್ಕೆ ನಾವು ಇತರರನ್ನು ಕೇವಲ ಅವರ ಉತ್ತರಗಳಿಂದ ಮಾತ್ರವಲ್ಲದೆ ಅವರು ಕೇಳುವ ಪ್ರಶ್ನೆಗಳಿಂದ ಅರ್ಥ ಮಾಡಿಕೊಳ್ಬೇಕು. ಅಂದಾಗ ಜನರೊಂದಿಗೆ ಕೂಡಿ ಬಾಳ್ತೇವೆ. ಜೀವನದಲ್ಲಿ ಗಟ್ಟಿಯಾಗಿ ನಿಲ್ಲಲು ಕೆಲವೊಮ್ಮೆ ಹೃದಯ ಕಲ್ಲು ಮಾಡಿಕೊಳ್ಳಬೇಕು. ಏಕೆಂತಂದ್ರೆ ಮೃದು ಮನದ ಮೇಲೆ ಆಗಾಗ ಮೃಗಗಳ ದಾಳಿ ಆಗ್ತಾ ಇರುತ್ತೆ. ಅದಕ್ಕೆ ಹೃದಯವನ್ನು ಗಟ್ಟಿಯಾಗಿ ಕಲ್ಲಿನಂತೆ ಮಾಡಿಕೊಳ್ಳಬೇಕು. ಬಿರುಗಾಳಿಗೆ ಬಾಗದೆ. ನಾವು ಸೋಲಿನಿಂದ ಪಾಠ ಕಲಿಯದ ಸ್ವಭಾವ ಬೆಳೆಸಿಕೊಂಡ್ರೆ ಸೋಲು ಕೂಡ ಗೆಲುವು. ಸೋಲು ಕಲಿಸುವ ಪಾಠವನ್ನು ಗೆಲುವು ಸಹ ಕಲಿಸೋದಿಲ್ಲ. ಅದಕ್ಕೆ ನಾವು ಸೋಲಿನಿಂದ ಪಾಠ ಕಲಿಯುವ ಸ್ವಭಾವವನ್ನು ಬೆಳೆಸಿಕೊಳ್ಬೇಕು. ಅಂದಾಗ ಅದರ ಪಾಠವನ್ನು, ಅದರ ಗೆಲುವನ್ನು ನಾವು ಒಂದಿಲ್ಲ ಒಂದು ದಿನ ಗೆಲುವನ್ನು ಪಡೆಯುತ್ತೇವೆ. ನಾವು ಸೋಲಿನಿಂದ ಪಾಠ ಕಲಿಯುವ ಸ್ವಭಾವವನ್ನು ಬೆಳೆಸಿಕೊಂಡ್ರೆ ಸೋಲು ಕೂಡ ಗೆಲುವು. ಸೋಲು ಕಲಿಸುವ ಪಾಠವನ್ನು ಗೆಲುವು ಸಹ ಕಲಿಸೋದಿಲ್ಲ. ಅದಕ್ಕೆ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಇಂದಿನ ಸೋಲೇ ನಾಳಿನ ಗೆಲುವಾಗಿ ಮುನ್ನಡೆಸುತ್ತದೆ.